ಆ ಗೌರಿ ನನಗೇನಾದರೂ ಮಾಡಿ ಬಿಟ್ಬಿಟ್ಟಿದ್ರೆ ಸುಮ್ಕೆ ಇದು ಬಿಡ್ತಿದ್ನೇನೋ. ಆದರೆ ಅವಳು ನನಗಲ್ಲ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ನನ್ನ ಅಪ್ಪಯ್ಯನ್ನೇ ಜೈಲಿಗೆ ಕಳಿಸಿದ್ಲು. ಅಂದ ಮ್ಯಾಕೆ ಅವಳ ಕತೆ ಮುಗೀತು ಅಂತನೇ ಅರ್ಥ. ಇನ್ನು ಶಂಕರ ಅವನು ನನ್ನ ತಮ್ಮನೇ ಅಲ್ಲ. ಇನ್ನು ನನ್ನ ತಮ್ಮನೇ ಅಲ್ಲ ಅಂತ ಗೊತ್ತಾದ್ಮ್ಯಾಕೆ ನಾನು ಸಂಬಂಧ ಕಟ್ಕ ಏನು ಮಾಡಲಿ? ಅವನುವೆ ಶಿವನ್ ಪಾದಕ್ಕೆ ಕಳಿಸ್ತಾ ಇರೋದೇ. ಸಂಬಂಧ ಗಿಂಬಂಧ ಎಲ್ಲ ಈಗ ಲೆಕ್ಕಕ್ಕಿಲ್ಲ. ಈಗೇನೇ ಇದ್ರು ನಾನು ನನ್ನ ಅಪ್ಪಯ್ಯ ನಮ್ಮ ಬೆನ್ನುಗ್ ಚೂರಿ ಚುಚ್ಚಿ ನಮ್ಗೆ ಯಾರು ನಂಬಿಕೆ ದ್ರೋಹ ಮಾಡಿದ್ರು ಅವ್ರೊಬ್ಬೊಬ್ರಿಗೂ ಗತಿ ಕಾಣಿಸದೆಯ.
Gowri Shankara.